ಮಹಾರಾಷ್ಟ್ರದಲ್ಲಿ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಘಟಪ್ರಭಾ ಹಾಗೂ ಕೃಷ್ಣಾ ನದಿಗಳು ತುಂಬಿ ಹರಿಯುತ್ತಿವೆ ಆದ್ದರಿಂದ ನದಿ ಪಾತ್ರದ ಜನರು ಸುರಕ್ಷತಾ ದೃಷ್ಟಿಯಿಂದ ಯಾರೂ ನದಿ ಹತ್ತಿರ ಫೋಟೋ ಹಾಗೂ ವಿಡಿಯೋ ತೆಗೆದುಕೊಳ್ಳಲು ಹೋಗಬಾರದು ಎಂದು ಜಮಖಂಡಿಯ ಡಿವೈಎಸ್ಪಿ ಶಾಂತಿವೀರ್ ರೆಡ್ಡಿ ಅವರು ತಿಳಿಸಿದ್ದಾರೆ ಈಗಾಗಲೇ ಪ್ರವಾಹ ಪರಿಸ್ಥಿತಿ ಎದುರಿಸಲು ಜಿಲ್ಲಾಡಳಿತ ಸ್ಥಳೀಯ ಆಡಳಿತ ಪೊಲೀಸ್ ಇಲಾಖೆಯು ಸಿದ್ಧವಾಗಿದೆ ಎಂದು ತಿಳಿಸಿದರು ನಮ್ಮ ದೇಶ ಮತ್ತೆ ನಮ್ಮ ಕನ್ನಡ ರಾಜ್ಯದಲ್ಲಿ ಮಳೆಗಾಲ ಶುರು ಆಗಿದೆ ಮಳೆಗಾಲದಲ್ಲಿ ಬೇರೆ ಬೇರೆ ಕಡೆ ತುಂಬಾ ಜಾಸ್ತಿ ಮಳೆ ಆಗ್ತಾರೆ ಇದರಿಂದ ನದಿಗಳಿಗೆ ಸಾಕಷ್ಟು ನೀರು ಹರಬಾರತ ಇದೆ ಈ ಸಂದರ್ಭದಲ್ಲಿ ನಾವೆಲ್ಲ ಬೇರೆ ಬೇರೆ ಕಡೆ ಎಲ್ಲ ನೋಡಿದ್ವಿ ಕೇಳಿದ್ವಿ ನದಿ ಪಾತ್ರಗಳಲ್ಲಿ ಕೆಲವು ಸೇತುವೆಗಳ ಮೇಲೆ ಮನರಂಜನೆಗೆ ಉಸ್ಕರ ಹೋಗ್ತಕ್ಕಂಥದ್ದು ತಮ್ಮ ಸಾಹಸವನ್ನು ಪ್ರವೇಶ ಮಾಡಕ್ ಹೋಗಿರ್ತಕ್ಕಂಥದ್ದು ಬಹಳಷ್ಟು ಜನ ನೀರಲ್ಲಿ ಜಲವಂತವಾಗಿರ್ತಕ್ಕಂಥದ್ದು ನಾವೆಲ್ಲನೂ ನೋಡಿದ್ವಿ ಕೇಳಿರ್ತೀವಿ ಅದಕ್ಕೆ ದಯವಿಟ್ಟು ಯಾರು ನದಿ ಪಾತ್ರದಲ್ಲಿರ್ತೀರಿ ನಡದಲ್ಲಿರ್ತೀರಿ ಅಂಥವ್ರು ದಯವಿಟ್ಟು ಮುಂಜಾಗ್ರತನ ವಹಿಸಿ ಚಿಕ್ಕ ಮಕ್ಕಳು ಹೆಣ್ಮಕ್ಳು ವಯಸ್ಸಾಗಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ನೀರಿನಲ್ಲಿ ಇಳಿಬೇಕಾದ್ರೆ ಸುರಕ್ಷತೆಯಿಂದ ಇಳಿಬೇಕು ನೀರಿನ ಪ್ರವಾಹ ಜಾಸ್ತಿ ಇದ್ದಾಗ ದಯವಿಟ್ಟು ನದಿ ಹತ್ರ ಯಾರು ಹೋಗಬಾರ್ದು ಅಂತ ಹೇಳ್ತಾ ಇರ್ತೇನೆ ದಯವಿಟ್ಟು ಎಲ್ಲರೂ ಜೀವ ರಕ್ಷಣೆಗೆ ಜಾಸ್ತಿ ಮಹತ್ವನ ಕೊಡಬೇಕು ಅಂತೇಳಿ ನಾನು ಅನ್ನಿಸ್ಕೊಳ್ತೇನೆ ಎಲ್ಲರೂ ಹುಷಾರಾಗಿದ್ರಿ ಏನಾದರೂ ನದಿ ಪಾತ್ರದ ಸಂದರ್ಭದಲ್ಲಿ ಏನಾದರೂ ಅನಾಹುತಗಳ ಹಾಕ್ತ ಸಾಧ್ಯತೆ ಇದ್ರೆ ಅಥವಾ ಅಲ್ಲಿ ನಮ್ದು ಪೊಲೀಸಿನ ಅವಶ್ಯಕತೆ ಮುಂಜಾಗ್ರತವಾಗಿ ಬೇಕಂತ ಹೇಳಿದ್ರೆ ಅದನ್ನೆಲ್ಲ ನಾವು ಮಾಡ್ಕೊಂಡಿರ್ತೀವಿ ಅಷ್ಟಾಗಿ ಸಹ ಮಧ್ಯಾಹ್ನದಲ್ಲಿ ತೊಂದರೆ ಆಯ್ತು ಅಂದ್ರೆ ಇಮಿಡಿಯೇಟ್ಲಿ ನೀವು ಸಂಬಂಧಪಟ್ಟಕ್ಕಂಥ ಪೊಲೀಸ್ ಠಾಣೆಗಳಿಗೆ ಅಥವಾ ಅಧಿಕಾರಿಗಳಿಗೆ ನೀವು ಕರೆ ಮಾಡಿ ಅಥವಾ ಒಂದು ಒಂದು ಎರಡಕ್ಕೆ ಕರೆ ಮಾಡೋದ್ರ ಮುಖಾಂತರ ಆಗೋಂಥ ಅನಾಹುತವನ್ನು ತಪ್ಪಿಸಬೇಕಂತೇಳಿ ನಾನು ಗಮನಿಸ್ಕೊಡ್ತೀನಿ ಥ್ಯಾಂಕ್ ಯು